ಬೆಂಗಳೂರು ಏರೋ ಸ್ಟೇಜ್ನಲ್ಲಿ 5 ಎಕರೆ ಭೂಮಿಯನ್ನು ಅಲಾಟ್ ಮಾಡ್ಕೊಂಡು KIADBಲಿಂದ ಸಿದ್ಧಾರ್ಥ ಟ್ರಸ್ಟಿಗೆ ಅಲಾಟ್ ಮಾಡ್ಕೊಂಡಿದ್ದಾರೆ. ಇದು ಖಂಡನೀಯ, ಸರಿಯಾದ ಮಾತಲ್ಲ. ತಮ್ಮ ಈ ಪ್ರಿಯಾಂಕಾ ಖರ್ಗೆ ಅವರು ತಮ್ಮ ಮಂತ್ರಿ ಏನಪ್ಪ ಮಂತ್ರಿ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಮಂತ್ರಿ ಪ್ರಭಾವ ಬೀರಿ ಆ 5 ಎಕರೆ ಭೂಮಿಯನ್ನು ಅಲಾಟ್ ಮಾಡ್ಕೊಂಡಿದ್ದು ಸಿದ್ಧಾರ್ಥ ಟ್ರಸ್ಟ್ ಅಂದ್ರೆ ತಮ್ಮ ಫ್ಯಾಮಿಲಿ ಟ್ರಸ್ಟಿಗೆ. ಯಾಕೆ ಈ ದೇಶದಲ್ಲಿ ಯಾರೂ ಇರಲಿಲ್ವಾ? ಮಾದರಿಲ್ಲ, ಲಮಣರಿಲ್ಲ, ವಡ್ರಿಲ್ಲ, ಎಲ್ಲ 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 ಅವರಿಗೆ ಅಂದ್ರೆ ಹೆಂಗೆ? ಗುಲ್ಬರ್ಗದವನು ಎಲ್ಲ ಅವರು, ಅಲ್ಲಿ ಮ್ಯಾಲೂ ಎಲ್ಲ ಅವರು, ಎಲ್ಲ ಅವ್ರಿಗೆ ಅಂದರೆ ಏನು? ಯಾವ ಏರಿಯಾನಲ್ಲಿ ನೀವು ಸ್ಯಾಂಕ್ಷನ್ ಮಾಡಿದ್ರಿ, ಅಲಾಟ್ ಮಾಡಿದ್ರಿ? ಯಾವ ಕ್ರೈಟೇರಿಯಾ ನೋಡಿದ್ರಿ ಅವರಿಗೆ? ಏನೇ ಎಕನಾಮಿಕಲಿ ವೀಕ್ ಅಂತ ಮಾಡಿದ್ರ? ಏನು ಮಾಡಿದ್ರಿ? ಇದು ತಪ್ಪು. ಆದ್ದರಿಂದ ನಾವು ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಕ್ಕಂಥ ಮಾತಿಗೆ ತಾವು ಏನಪ್ಪ ಅಂತ ತಮ್ಮ ಚೇಲಾಗಳನ್ನ ಛೂ ಬಿಟ್ಟು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ರಿ. Chalavadi Swami Ram is the leader of the council. ಅವನು ಲೀಡರ್ ಮಾತಾಡಿದ್ರು ಕ್ರಿಟಿಸೈಸ್ ಮಾಡ್ತೀರಾ, ತಪ್ಪಲ್ವಾ ಇದು ನೀವು?